ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಏಕಾದಶಿ ಸಮಂ ಕಿಂಚಿತ್ ಪಾಪತ್ರಾಣಂ ನ ವಿದ್ಯತೆ. ಏಕಾದಶಿಯಷ್ಟು ನಮ್ಮ ಪಾಪವನ್ನು ಪರಿಹಾರ ಮಾಡುವ ವ್ರತ ಮತ್ತೊಂದು ಇಲ್ಲ. ನಾನು ಈ ಹಿಂದೆ ಏಕಾದಶಿಯ ವ್ರತದ ಬಗ್ಗೆ ಒಂದು ಪ್ರವಚನವನ್ನು ಮಾಡಿದ್ದೆ. ಅದನ್ನು ಕೇಳಿ ತುಂಬ ಜನ ಬಹಳ ಇಷ್ಟಪಟ್ಟು ಏಕಾದಶಿ ವ್ರತವನ್ನು ಮಾಡಿದ್ರು. ಅದರಲ್ಲೂ ತುಂಬ ಸಂತೋಷ ಪಡುವಂತಹದ್ದು, ಅನೇಕರು ಏಕಾದಶಿ ವ್ರತ ಉಪವಾಸ ಮಾಡಬೇಕು ಅಂತ ಗೊತ್ತಿಲ್ಲದೇ ಇರುವಂಥವರೆಲ್ಲರೂ ಕೂಡ ಆ ನಿಟ್ಟು ಉಪವಾಸವನ್ನು ಮಾಡಿದ್ರು. ಅಂದರೆ ಅನ್ನ ನೀರುಗಳನ್ನು ಪೂರ್ಣವಾಗಿ ಪರಿತ್ಯಾಗ ಮಾಡಿ ದ್ವಾದಶಿಯ ದಿವಸ ಪಾರಣೆ ಮಾಡುವ ಒಂದು ಉತ್ತಮ ಹವ್ಯಾಸವನ್ನು ಅನೇಕ ಸಾಧಕರು ಬೆಳೆಸಿಕೊಂಡರು. ಅನೇಕರಿಗೆ ಗೊತ್ತಿರೋದಿಲ್ಲ, ಗೊತ್ತಾದರೆ ಖಂಡಿತ ಮಾಡ್ತಾರೆ. ಅದಕ್ಕೋಸ್ಕರ ಮತ್ತೊಂದು ಈ ಪ್ರಯತ್ನ, ಹೋಟೆಲ್ನಲ್ಲಿ ಒಬ್ಬರು ಬಡಿಸುವ ಕೆಲಸ, ಅವರು ಏಕಾದಶಿ ಉಪವಾಸ ಮಾಡಿದ್ರು. ಮತ್ತೊಬ್ಬರು ಹೋಟೆಲ್ನಲ್ಲಿ ಮ್ಯಾನೇಜರು, ಅವರು ಏಕಾದಶಿ ಉಪವಾಸವನ್ನು ಮಾಡಿದ್ರು. ಅಂದರೆ ಏಕಾದಶಿಯ ಬಗ್ಗೆ ತಿಳಿದಾಗ, ಒಮ್ಮೆ ಏಕಾದಶಿ ವ್ರತವನ್ನು ಮಾಡಿದಾಗ ಪುನಃ ಪುನಃ ಮಾಡಬೇಕು ಅನ್ನುವಂತಹ ಒಂದು ಹವ್ಯಾಸ ಬೆಳೆಯುತ್ತೆ. ಏಕಾದಶಿ ವ್ರತವನ್ನು ನೀವು ಮಾಡಿದ್ರೆ ಎಲ್ಲ ಪಾಪಗಳು ಕೂಡ ಪರಿಹಾರ ಆಗುತ್ತೆ. ನಿಮಗೆ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಬಂದಿದೆ, ಆ ಸಮಸ್ಯೆ ಪರಿಹಾರಕ್ಕೆ ಏನು ಮಾಡಬೇಕು ಅಂದರೆ ಏಕಾದಶಿ ವ್ರತವನ್ನು ಮಾಡಿ. ಅಥವಾ ನಿಮಗೆ ಪರಿಹಾರ ಆಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಯಾರಾದರೂ ಏನಾದರೂ ಸಮಸ್ಯೆಗಳನ್ನ ಹೇಳಿದರೆ ಏಕಾದಶಿ ವ್ರತ ಮಾಡಿ ಪರಿಹಾರ ಆಗುತ್ತೆ. ಯಾರೂ ಕೂಡ ಹೇಳಲ್ಲ. ಯಾಕೆ ಅಂತಂದರೆ ಏಕಾದಶಿ ವ್ರತ ಮಾಡೋದ್ರಿಂದ ಹಣ ಸಿಗಲ್ಲ ಅಥವಾ ಬೇರೆ ಇನ್ಯಾವುದೇ ಪ್ರಯೋಜನ ಬರಲ್ಲ. ಇದು ಕೇವಲ ದೇವರಿಗೂ ಭಕ್ತನಿಗೂ ಇರುವಂಥ ಒಂದು ಅಂತರಂಗದ ಒಂದು ಸಂಬಂಧ. ಅದಕ್ಕೋಸ್ಕರ ಬೇರೆ ಯಾರೂ ಕೂಡ ಅದನ್ನು ಹೇಳಲ್ಲ, ಲಾಭ ಇಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ. ಆದರೆ ನೀವು ಒಮ್ಮೆ ಅದನ್ನು ಪ್ರಯೋಗ ಮಾಡಿ ನೋಡಿ. ಆಯಿತು, ಇದೆಲ್ಲ ನಮಗೆ ಬೇಡ ಅಂತಂದರೆ ಏಕಾದಶಿಯ ದಿವಸ ಅನ್ನ ನೀರನ್ನು ಬಿಡುವ ಒಂದು, ಸುಮ್ಮನೆ ನಿಷ್ಕಾಮವಾಗಿ ಅನ್ನ ನೀರು ಬಿಡುವಂಥ ಒಂದು ಅಭ್ಯಾಸವನ್ನು ಮಾಡಿಕೊಳ್ಳಿ. ಏಕಾದಶಿಯ ದಿವಸ ಗಾಳಿಯನ್ನು ಮಾತ್ರ ಸ್ವೀಕಾರ ಮಾಡಬೇಕು, ಅನ್ನ ನೀರುಗಳನ್ನು ಪೂರ್ಣವಾಗಿ ಪರಿತ್ಯಾಗ ಮಾಡಬೇಕು. ಪೂರ್ಣ ಒಂದು ಲೋಟ ನೀರು ಕೂಡ ಕುಡಿಯುವ ಹಾಗೆ ಇಲ್ಲ. ತುಂಬ ತುಂಬ ಕಷ್ಟ ಆಯಿತು, ಮನೋನಿಗ್ರಹ ಕಷ್ಟ ಆಯಿತು ಅಂದರೆ ನೀರು ಕುಡೀರಿ ಅಂತ ಹೇಳಿದ್ದಷ್ಟೆ. ವಾಸ್ತವವಾಗಿ ಅನ್ನ ನೀರುಗಳನ್ನು ಪೂರ್ಣ ಪರಿತ್ಯಾಗ ಮಾಡಬೇಕು. ಕೇವಲ ಗಾಳಿಯನ್ನು ಮಾತ್ರ ಯಥೇಚ್ಛವಾಗಿ ಗಾಳಿಯನ್ನು ಸ್ವೀಕಾರ ಮಾಡ್ಬೋದು. ಹೊಟ್ಟೆ ತುಂಬ ಗಾಳಿಯನ್ನು ಸ್ವೀಕಾರ ಮಾಡ್ಬೋದು. ಉಳಿದ ದಿವಸಗಳಲ್ಲಿ ಹೊಟ್ಟೆ ಖಾಲಿ ಇರೋದೇ ಇಲ್ವಲ್ಲ, ಯಾವಾಗಲೂ ಅದು ಫುಲ್ಲಾಗೇ ಇರುತ್ತೆ. ಆದರೆ ಏಕಾದಶಿ ದಿವಸ ಖಾಲಿ ಇರೋದ್ರಿಂದ ಯಥೇಚ್ಛವಾಗಿ ರೇಚಕ ಪೂರಕ ಕುಂಭಕಗಳಿಂದ ಪ್ರಾಣಾಯಾಮವನ್ನು ಮಾಡುವ ಮೂಲಕ ಗಾಳಿಯನ್ನು ಯಥೇಚ್ಛವಾಗಿ ಸ್ವೀಕಾರ ಮಾಡ್ಬೋದು. ಗಾಳಿಯನ್ನು ಬಿಟ್ಟು ಅನ್ನ ನೀರನ್ನು ಸರ್ವಥಾ ಸ್ವೀಕಾರ ಮಾಡುವಂತೆ ಇಲ್ಲ. ಮತ್ತು ಏಕಾದಶಿಯ ದಿವಸ ಉಪನಯನ, ವಿವಾಹ ಮತ್ತು ಉಳಿದ ಏನು ಗೃಹ ಪ್ರವೇಶ, ಈ ಯಾವ ಅನುಷ್ಠಾನಗಳನ್ನು ಕೂಡ ಮಾಡುವಂತೆ ಇಲ್ಲ. ಅಥವಾ ಏಕಾದಶಿ ದಿವಸ ವಿಶೇಷ ಪಾರ್ಟಿ ಹಾಲು ಇದ್ಯಾವುದೂ ಇಲ್ಲ, ಸರ್ವಥಾ ನಿಷಿದ್ಧ. ಏಕಾದಶಿ ದಿವಸ ಕೇವಲ ಅನ್ನ ನೀರುಗಳನ್ನು ಬಿಟ್ಟು ವಿಷ್ಣು ಸ್ಮರಣೆ, ವಿಷ್ಣು ಧ್ಯಾನ ಹಾಗೂ ಗುರುರಾಯರ ಸೇವೆ ಇಷ್ಟನ್ನೇ ಮಾಡಬೇಕು. ನಾನು ಇದರಲ್ಲಿ ಹೇಳುವಂಥ ಒಂದು ಹೊಸ ವಿಚಾರ, ಶ್ರೀ ರಾಘವೇಂದ್ರ ಎಂಬ ನಾಮ ಲೇಖನವನ್ನು ಏಕಾದಶಿ ದಿವಸ ಹೆಚ್ಚು ಹೆಚ್ಚು ಮಾಡಿ. ಅದನ್ನು ನಾನು ಪುಸ್ತಕದಲ್ಲೇ ಬರೆದು ಬಿಟ್ಟಿದ್ದೇನೆ. ಏಕಾದಶಿಯ ದಿವಸ ನೀವು ಇದನ್ನು 3000, 5000 ಅಥವಾ 11,000 ನೀವು ಬರೆದರೆ ನಿಮಗೆ ವಿಶೇಷವಾದ ಲಾಭ ಆಗುತ್ತೆ. ನೀವು ಪ್ರಯೋಗ ಮಾಡಿ ನೋಡಿ ಅಂತ ಕೂಡ ನಾನು ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದೇನೆ. ಆದ್ದರಿಂದ ಏಕಾದಶಿ ಬಂತು ಅಂತಂದರೆ ಹಿರಿ ಹಿಗ್ಗಬೇಕಾದ ಒಂದು ಒಳ್ಳೆಯ ದಿವಸ. ಯಾಕೆ ಅಂದರೆ ಯಾವ ಮನೆಯಲ್ಲಿ ಅಡುಗೆ ಮನೆ ಕೆಲಸನೇ ಇಲ್ಲ, ಪೂರ್ಣ ಅದಕ್ಕೆ ವಿಶ್ರಾಂತಿ ಹಾಗೂ ಜಠರಾಗ್ನಿಗೆ ಪೂರ್ಣ ವಿಶ್ರಾಂತಿ. ಈಗಾಗಲೇ ನಾವು ಊಟ ಮಾಡುವ ಕ್ರಮವನ್ನು ನಾವು ಹಿಂದೆ ತಿಳ್ಕೊಂಡಿದ್ವಲ್ಲ, ವೈಶ್ವಾನರ ಯಜ್ಞ ಅಂತ. ಊಟವನ್ನು ನಾವು ಮಾಡಬೇಕಾದ್ರೆ ವೈಶ್ವಾನರ ಎಂಬ ಭಗವದ್ ರೂಪಕ್ಕೆ ಹಾಕುವಂಥ ಆಹುತಿ ಅಂತ. ಆದರೆ ಏಕಾದಶಿ ದಿವಸ ಆಹುತಿ ಹಾಕುವ ಹಾಗೆ ಇಲ್ಲ, ಆವಾಗ ಅದು ಪಾಪ ಬರುತ್ತೆ. ಏಕಾದಶಿ ದಿವಸ ನಾವು ಏನು ಒಂದು ಕಾಳು ಏನಾದರೂ ತಿಂದರೂ ಕೂಡ ಅದು ಕೇವಲ ಪಾಪವೇ ಅದರಲ್ಲಿರುತ್ತೆ ಹೊರತು ಬೇರೆ ಏನೂ ಇರೋದಿಲ್ಲ. ಆದ್ದರಿಂದ ಏಕಾದಶಿ ದಿವಸ ವೈಶ್ವಾನರ ಯಜ್ಞ ಇಲ್ಲ, ಅವತ್ತು ವಿಶ್ರಾಂತಿ, ಜಠರಾಗ್ನಿಗೆ ಸಂಪೂರ್ಣ ವಿಶ್ರಾಂತಿ, ದೇಹಕ್ಕೆ ಸಂಪೂರ್ಣ ವಿಶ್ರಾಂತಿ. ಇದರಿಂದ ಮನಸ್ಸು ಎಷ್ಟು ಸಂತೋಷದಲ್ಲಿರುತ್ತೆ ನೀವು ನೋಡಿ. ಅನೇಕರು ಪ್ರಶ್ನೆ ಮಾಡಿದ್ರು, ಏಕಾದಶಿ ಉಪವಾಸ ಮಾಡಿದ್ರೆ ನಾವು ಸತ್ತೋಗಲ್ವಾ ಅಂತ ಕೆಲವರೆಲ್ಲ ಮೆಸೇಜ್ ಕಳಿಸಿದ್ರು. ನಾನು ಅದಕ್ಕೆ ರಿಪ್ಲೈ ಮಾಡಿದ್ದೆ, ತಿಂದು ತಿಂದು ಸಾಯೋರು ಇದ್ದಾರೆ, ಉಪವಾಸ ಇದ್ದು ಸಾಯೋರು ಇಲ್ಲ. ಉಪವಾಸ ಮಾಡಿದ್ರೆ ಯಾರೂ ಸಾಯಲ್ಲ, ತುಂಬ ತಿಂದರೆ ಸಾಯ್ತಾರೆ, ಉಪವಾಸ ಇದ್ದರೆ ಬದುಕ್ತಾರೆ. ಯಾರಿಗೆ ಆಯುಷ್ಯ ಜಾಸ್ತಿ ಹೇಳಿ? ಯಾರು ಹೆಚ್ಚು ತಿಂತಾರೋ ಅವರಿಗೆ ಆಯುಷ್ಯ ಕಮ್ಮಿ. ಯಾರು ಹೆಚ್ಚು ಉಪವಾಸ ಇರುವ ಅಭ್ಯಾಸವನ್ನು ಮಾಡಿಕೊಳ್ತಾರೋ ಅವರಿಗೆ ಆಯುಷ್ಯ ಜಾಸ್ತಿ. ಆದ್ದರಿಂದ ಉಪವಾಸ ಮಾಡುವ ಒಂದು ಉಪವಾಸ ಅಂದರೆ ಅದಕ್ಕೆ ಒಂದು ಕ್ರಮ ಇದೆ, ಆ ಕ್ರಮದಲ್ಲಿ ಉಪವಾಸ ಮಾಡಬೇಕು. ಪ್ರಾಣಾಯಾಮಾದಿಗಳ ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಹಾಗೆ ಉಪವಾಸವನ್ನು ಮಾಡೋದ್ರಿಂದ ನಮಗೆ ಆಯುಷ್ಯ ಅಭಿವೃದ್ಧಿಯಾಗುತ್ತೆ. ತುಂಬ ತಿಂತಾಯಿದ್ರೆ ಯಾವಾಗಲೂ ತಿಂತಾನೇ ಇರಿ ಅಂತ ಹೇಳ್ತಾರಂತೆ ಈಗಿನ ಡಾಕ್ಟ್ರುಗಳು, ಎರಡೆರಡು ಗಂಟೆಗೆ ಒಂದು ಸತಿ ತಿನ್ನಿ ಅಂತೆಲ್ಲ ಹೇಳ್ತಾರಂತೆ. ಆದ್ದರಿಂದ ಅವರೇನು ಹೆಚ್ಚು ವರ್ಷ ಅವರಿಗೆ ಬದುಕಲ್ಲ. ಅವರು ತುಂಬ ತಿಂತಾಯಿದ್ರೆ ಆಯುಷ್ಯ ಕ್ಷೀಣವಾಗುತ್ತೆ. ಅಂದ ಪ್ರತಿಯೊಬ್ಬರೂ ಕೂಡ ಏಕಾದಶಿಯ ವ್ರತವನ್ನು ಮಾಡಬೇಕು, ಉಪವಾಸ ಇರಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಯಾರು ಏಕಾದಶಿ ಉಪವಾಸವನ್ನು ಮಾಡ್ತಾರೋ ಅವರಿಗೆ ಎಂಥ ಫಲ ಸಿಗುತ್ತೆ ಗೊತ್ತಾ? ನ ಕಾಶಿ ನ ಗಯಾ ನ ಗಂಗಾ ನ ದೇವಾಹ ನ ಚ ಗೌತಮಿ ನ ಚಾಪಿ ಕೌರವಂ ಕ್ಷೇತ್ರಂ ತುಲ್ಯಂ ಭೂಪ ಹರೇರ್ದಿನಾತ್. ಹರಿದಿನ ಅಂತ ಹೆಸರು ಏಕಾದಶಿಗೆ.
ಯಾರು ಹರಿದಿನದಲ್ಲಿ ಉಪವಾಸವನ್ನು ಮಾಡ್ತಾರೋ ಅವರು ಕಾಶಿಗೆ ಹೋಗಬೇಕಾಗಿಲ್ಲ, ಗಂಗಾ ಸ್ನಾನ ಮಾಡಬೇಕಾಗಿಲ್ಲ, ಗಯಾಕ್ಕೆ ಹೋಗಬೇಕಾಗಿಲ್ಲ, ಅಥವಾ ದೇವತೆಗಳ ಆರಾಧನೆಯಲ್ಲಿ ಅವರು ಆಸಕ್ತರಾಗಬೇಕಾಗಿಲ್ಲ, ಮತ್ತು ಕುರುಕ್ಷೇತ್ರಕ್ಕೆ ಹೋಗುವ ಅವಶ್ಯಕತೆಯೂ ಇಲ್ಲ. ಮನೆಯಲ್ಲಿ ಕುಳಿತಲೇ ಎಲ್ಲ ಪುಣ್ಯವೂ ಕೂಡ ಅವರಿಗೆ ಪ್ರಾಪ್ತವಾಗುತ್ತೆ ಅಂತ ಹೀಗೆ ಏಕಕಂಠದಿಂದ ಪುರಾಣಗಳು ಬಾರಿ ಬಾರಿಗೂ ಕೂಡ ಹೇಳ್ತಾ ಇವೆ. ಯಾರಿಗೆ ಗುರುರಾಯರ ವಿಶೇಷ ಅನುಗ್ರಹದ ಅಪೇಕ್ಷೆ ಇದೆ ಅವರು ಏಕಾದಶಿ ದಿವಸ ಉಪವಾಸವನ್ನು ಮಾಡಿ. ಗುರುವಾರ ನೀವು ಒಪ್ಪತ್ತು ಮಾಡದೇ ಇದ್ದರೂ ಪರವಾಗಿಲ್ಲ, ಏಕಾದಶಿಯ ದಿವಸ ಉಪವಾಸವನ್ನು ಮಾಡಿ. ನಾಳೆಯ ದಿವಸ ಅಂದರೆ 19ನೇ ತಾರೀಕು ಭಾನುವಾರ ಏಕಾದಶಿ ಇದೆ, ಇದನ್ನು ತಪ್ಪದೇ ಆಚರಿಸಿ. ಅದು ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ನಾಹಂ ಕರ್ತ ಹರಿಃ ಕರ್ತ, ಈ ಎರಡು ಮಾತುಗಳನ್ನು ಸ್ಟಾರ್ಟಿಂಗ್ನಲ್ಲಿ ಮತ್ತು ಕೊನೆಯಲ್ಲಿ ಹೇಳಿ ಏಕಾದಶಿ ಉಪವಾಸವನ್ನು ನೀವು ಮಾಡಿ. ಹಾಗೂ ಮತ್ತೆ ಜೂನ್ 3ನೇ ತಾರೀಕು ಪುನಃ ಮತ್ತೊಂದು ಏಕಾದಶಿ ಬರುತ್ತೆ, ಆವಾಗಲೂ ಕೂಡ ಉಪವಾಸವನ್ನು ಆಚರಣೆ ಮಾಡಿ. ಉಪವಾಸವನ್ನು ನೀವು ಆಚರಣೆ ಮಾಡುವುದರಿಂದ ನಿಮಗೆ ದೈಹಿಕವಾದ ಲಾಭಗಳು ಅನೇಕ ಇವೆ, ಮಾನಸಿಕವಾದ ಲಾಭವಿದೆ, ಅಂತರಂಗದ ಲಾಭಗಳಿವೆ, ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಲಾಭವೇ ಇದೆ, ನಷ್ಟ ಎಲ್ಲೂ ಇಲ್ಲ. ಮತ್ತಿನ್ನೂ ಒಂದಂದರೆ ಮನೆಯಲ್ಲಿಯೂ ಕೂಡ ಲಾಭ ಇದೆ, ಕೆಲಸ ಉಳಿತಾಯ ಆಗುತ್ತೆ, ಹಣ ಉಳಿತಾಯ, ಅಷ್ಟು ತಿನ್ನೋದ ಹಣ ಉಳಿತಾಯ ಆಗುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ಏಕಾದಶಿಯ ದಿವಸ ನಮಗೆ ಅದು ದೇವರು ಕೊಟ್ಟ ವರ. ಅಂಥ ವ್ರತಕ್ಕೆ ಸರಿಸಾಟಿಯಾದ ವ್ರತ ಮತ್ತೊಂದಿಲ್ಲ. ವ್ರತ ಅಂದರೆ ಅದು ಏಕಾದಶಿ ವ್ರತವೇ. ಇಂತಹ ಶ್ರೇಷ್ಠವಾದ ಏಕಾದಶಿಯ ವ್ರತವನ್ನು ನೀವೆಲ್ಲರೂ ಕೂಡ ಮಾಡುವ ಮೂಲಕ ಗುರುರಾಯರ ಅನುಗ್ರಹಕ್ಕೆ ಭಾಜನರಾಗಬೇಕು. ಏಕಾದಶಿ ದಿವಸ ಶ್ರೀರಾಘವೇಂದ್ರ ನಾಮಲೇಖನವನ್ನು ನೀವು ಎಷ್ಟು ಬರಿತೀರೋ ಅದಕ್ಕೆ ಹೆಚ್ಚಿನ ಪುಣ್ಯವು ಪ್ರಾಪ್ತವಾಗುತ್ತೆ. ಅದಕ್ಕೋಸ್ಕರ ನೀವು ನಿರಂತರವಾಗಿ ಪ್ರಯತ್ನವನ್ನು ಪಟ್ಟು ಗುರುರಾಯರ ಅನುಗ್ರಹಕ್ಕೆ ಭಾಜನರಾಗಿರಿ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ವರತು. ಶ್ರೀಕೃಷ್ಣಾರ್ಪಣಮಸ್ತು.